ಒಂದು 15ರಿಂದ 20 ದಿನಗಳಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಯಾಕೆ ಅಂತಂದ್ರೆ ಇದನ್ನ ಮಾಡಿ ಈಗಾಗಲೇ 2ರಿಂದ 3 ತಿಂಗಳು ಮೊದಲೇ ಮಾಡಬೇಕಾಗಿತ್ತು, ಇದು ತಡ ಆಗಿದೆ. ಯಾಕೆ ಅಂತಂದ್ರೆ ನಮ್ಮ ರಾಜ್ಯದ ಸಂಘ ಸ್ವಲ್ಪ ಸ್ಥಗಿತಗೊಂಡ ಕಾರಣ ಏನಾಗಿದೆ ಅಂತಂದ್ರೆ ಈ ಕೊರೋನಾ ಬಂದಾಗಿಂದ ನಾವು ಕಾರ್ಯಕ್ರಮಗಳಲ್ಲಿ ಒಂದು ಎರಡು ಕಾರ್ಯಕ್ರಮಗಳು ಮಾಡ್ಕೊಂಡು ಬಂದ್ವಿ. ಈಗಾಗಲೇ ನಿಮಗೆ ಗೊತ್ತು, ಈಗಾಗಲೇ ಬಂಗಾರಪೇಟೆಯಲ್ಲಿ ಮಾಡಿದ್ವಿ, ಕೋಲಾರ ಜಿಲ್ಲೆಯಲ್ಲಿ ಮಾಡಿದ್ವಿ. ಅದೇ ರೀತಿ ನಮ್ಮ ಆನೇಕಲ್ ಬನ್ನೇರುಘಟ್ಟದಲ್ಲಿ ಇರ್ತಕ್ಕಂಥ ಒಂದು ಸಮುದಾಯ ಭವನ ಅಲ್ಲ, ಒಂದು ಸಮುದಾಯ ಭವನ ಅದರಲ್ಲಿ ಮಾಡಿದ್ವಿ. ಎರಡು ಕಾರ್ಯಕ್ರಮನ ನಾವು ಈಗಾಗ ಆಯೋಜನೆ ಮಾಡಿದ್ವಿ. ಮತ್ತೆ ಟೌನ್ ಹಾಲ್ ಅಲ್ಲಿ 2ರಿಂದ 3 ಕಾರ್ಯಕ್ರಮಗಳನ್ನ ಮಾಡಿದ್ವಿ. ಇದೇ ರೀತಿ ಜಡ್ಜಿಗಳಿಗೆ, ನಿವೃತ್ತರಾಗಿರ್ತಕ್ಕಂಥ ಶಿಕ್ಷಕರಿಗೆ, ಪೊಲೀಸ್ ಆಫೀಸರ್ಸ್ಗೆ, ಪ್ರತಿ ವರ್ಷ ಮಕ್ಕಳಿಗೆ ಏನು ನಮ್ಮ ಹೆಚ್ಚಿನ ವಿದ್ಯಾಭ್ಯಾಸವನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು, ಅವ್ರಿಗೆ ನಾವು ಹೆಚ್ಚಿನ ಉತ್ತೇಜನ ಕೊಡಬೇಕು ಅನ್ನೋ ರೀತಿಯಲ್ಲಿ ಎಲ್ಲಾ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ವಿ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮ ಹೆಚ್ಚಿನ ರೀತಿಯಲ್ಲಿ ಈ ಸಂಖ್ಯೆನೇ ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ.
ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ದೀಪಂ ಜ್ಯೋತಿ ಪರಬ್ರಹ್ಮ ದೀಪೇನ ಸರ್ವಕಾಮೋಪಹ ದೀಪಂ ಸಾಧತೆ ದೀಪೇನ ವಿದ್ಯಾದೀಪಂ ನಮೋಸ್ತುತೇ. ಉದ್ಘಾಟನೆ ಕಾರ್ಯಕ್ರಮವನ್ನು
ಅದೇ ರೀತಿ ನಮ್ಮ ನಮ್ಮ ಕೋಲಾರ ಜಿಲ್ಲಾ ವತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ನೀವು ನಂಬ್ತೀರೋ ಬಿಡ್ತೀರೋ, ಏನೇ ಒಂದು ಕಾರ್ಯಕ್ರಮ ಆದರೂ ಕೂಡ ಅದರ ಸಿಂಹಪಾಲು ಹಣವನ್ನ ನಾನು ಖರ್ಚು ಮಾಡೋದ್ರ ಜೊತೆಗೆ ಈಗಿಲ್ಲಿರುವಂಥ ಜಿಲ್ಲಾ ಟೀಮು ಧ್ವನಿಗೂಡಿಸಿದ್ರು, ಕೈ ಜೋಡಿಸಿದ್ರು. ಅದರಲ್ಲೂ ಕೂಡ ನಾನು ವಿಶೇಷವಾಗಿ ಇವತ್ತು ಒಬ್ಬರನ್ನ ನಾನು ಅಭಿನಂದಿಸ್ತೀನಿ. ಇಲ್ಲೇ ಕೂತಿರತಕ್ಕಂಥ ನಮ್ಮ ರಾಮಚಂದ್ರ ಅವರು ಬಹುಶಃ ಇವತ್ತು ನನ್ನ ಜೊತೆಯಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾಗಿರೋದು ನನ್ನ ಪುಣ್ಯ ಅಂತ ಭಾವಿಸ್ತೀನಿ. ಒಂದು ವೇಳೆ ಕಾರಣ ಇಷ್ಟೇ, ಏನೇ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ನಾವು ಕೈ ಹಾಕಿದ್ರು ಕೂಡ ಅಣ್ಣ ನನ್ನಿಂದ ಏನಾಗ್ಬೋದು, ಇಡೀ ಎಂಥ ಕಾರ್ಯಕ್ರಮ ಆದ್ರೂ ಕೂಡ ಅಣ್ಣ ದಯವಿಟ್ಟು ರಿಕ್ವೆಸ್ಟು, ಆ ಊಟದ ವ್ಯವಸ್ಥೆ ನಾನೇ ಮಾಡ್ತೀನಿ. ಇವತ್ತು ಸಹ ನಿಮ್ಮೆಲ್ಲರಿಗೂ ವಿಶೇಷವಾದಂಥ ಭೋಜನ ಕೂಟವನ್ನ, ಔತಣ ಕೂಟವನ್ನ ಏರ್ಪಡಿಸಿರೋದು ಏಕೈಕ ವ್ಯಕ್ತಿ ನಮ್ಮ ಸಹೋದರ ರಾಮಚಂದ್ರ. ಒಂದು ವೇಳೆ ನೀವೆಲ್ಲ ಖುಷಿ ಕೊಡ್ಬೇಕಿದನ್ನ. ಅದೇ ತರ ಈ ಚೌಲ್ಟ್ರಿಯ ಡೊನೇಟು ನಮ್ಮ ಏಳಡಿ ತಾಲೂಕು ಅಧ್ಯಕ್ಷರಾದಂಥ ಮುನಿಕೃಷ್ಣ ಅವರು.
ಅಣ್ಣ, ನಮ್ಮ ತಾಲೂಕಲ್ಲಿ ನೀವು ಮಾಡ್ತಾ ಇದ್ರಿ, ನನ್ನದು ಒಂದು ಕೊಡುಗೆ ಬೇಕು. ಏನ್ ಕೊಡುಗೆ? ಈ ಚೌಲ್ಟ್ರಿ ನಂದೇ ಇರಲಿ ಎಂತ ಅದ್ಭುತವಾದಂತ ಮಾತುಗಳು ಬಂತು ಅಂದ್ರೆ ನನಗೆ ಖುಷಿ ಆಯ್ತು. ಯಾಕೊತ್ತಾ, ಅಕಸ್ಮಾತ್ ಅವ್ರು ಮಾಡಿಲ್ಲ ಅಂದ್ರೆ ನಾನೇ ಮಾಡ್ತೀನಿ. ನಮ್ಮ ತಹಶೀಲ್ದಾರ್ ಸಾಹೇಬರು ಚೇರ್ಮನ್ ಮಂಜು, ಅವನು ಅಷ್ಟೇ ಚೇರ್ಮನ್ ಮಂಜು, ನನ್ನ ಕಾಯಂ ಪೇಷಂಟ್, ಅವನು ಅಷ್ಟೇ. ಏನೇ ಮಾಡಿದ್ರು ಕೂಡ ಮರ್ತೆ, ದಯವಿಟ್ಟು ಕ್ಷಮೆ ಇರಲಿ. ಈಗ ಇಲ್ಲಿ ಕಾರ್ಯಕ್ರಮ ನಡೀತದೆ ಅಣ್ಣ, నాదేమో ఒక ಕೊಡುಗೆ ఇస్తాను, ఏమా ఇస్తావు? 5 ఇస్తా ఉండము, నేను 80 జనాలకు ಶಾಲು ఇచ్చేస్తాను ಅಂತ. ಇಲ್ಲಿ ಈಗ ಓಡೋಗಿ 80 ಶಾಲುಗಳು ತಂದಿದ್ದಾನೆ ಮಕ್ಕಳೇ. ನಿಮ್ಗೆಲ್ರಿಗೂ, ನಾವೆಲ್ಲರೂ ಓದುವಾಗ ಮಕ್ಕಳೇ ನಮ್ಗೆ ಸವಲತ್ತುಗಳಿಲ್ಲ, ನಮ್ಮನ್ನು ಗುರುತಿಸೋರಿಲ್ಲ, ಹೊಗಳೋರಿಲ್ಲ. ಆದ್ರೆ ನಿಮ್ಮನ್ನು ಇವತ್ತು ಗೌರವಪೂರ್ವಕವಾಗಿ ನಾವು ಗುರುತಿಸ್ತೀವಿ. ನಾಳೆ ಈ ಗುರುತು ನೆನಪಿನ ಕಾಣಿಕೆ ನಿಮ್ಮ ಮನೆಗಳಲ್ಲಿ ಇದ್ದಾಗ ಎಷ್ಟು ಖುಷಿ ಪಡ್ತೀವಿ ಅಂದ್ರೆ, ನಮ್ಮದು ಒಂದು ಸಂಘ ಇದೆ, ನಮಗೂ ಒಬ್ಬ ಅಧ್ಯಕ್ಷರಿದ್ದಾರೆ, ನಮ್ಮ ಜಿಲ್ಲಾ ಸಮಿತಿ ಅಸ್ತಿತ್ವದಲ್ಲಿದೆ. ಪ್ರತಿ ವರ್ಷ ನಮ್ಮನ್ನು ಗುರುತಿಸ್ತಾರಂತ ಹೆಮ್ಮೆ ಪಡುವಂತ ಕೆಲಸವನ್ನ ನಿರಂತರವಾಗಿ ನಾನು ಮಾಡ್ಕೊಂಡ್ ಬಂದಿದ್ದೀನಿ.
ಅವರ ಪೋಷಕರಿಗೆ ಹಾಗೂ ಕೋಲಾರ ಜಿಲ್ಲಾ ಈ ಎಲ್ಲ ನಾಗರಿಕ ಬಂಧುಗಳಿಗೆ ವಂದಿಸ್ತಾ, ಈ ಒಂದು ಕಾರ್ಯಕ್ರಮ ನಾನು ಜಿಲ್ಲಾ ನ್ಯಾಯಾಧೀಶನಾಗಿದ್ದಾಗ ಸುಮಾರು 10 ವರ್ಷಗಳ ಹಿಂದೆ ನಮ್ಮ ಸಂಘ ಕುಂಠಿತವಾದಾಗ ನಾವು ಒಂದು ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಸನ್ಮಾನ ನಾಗೇಂದ್ರ ಅವರ ಒಂದು ಅಧ್ಯಕ್ಷತೆಯಲ್ಲಿ ನಾವು ಪ್ರಾರಂಭಿಸಿದ್ವು. ಅದಕ್ಕೆ ನಮ್ಮ ಎಲ್ಲ ಕೋಲಾರ ಜನ ಹಾಗೂ ನಮ್ಮ ರಾಮಣ್ಣವರಿರ್ಬೋದು, ಕೀರ್ತಿನಾರಾಯಣ ಸ್ವಾಮಿ ಇರ್ಬೋದು, ಗುರುವಪ್ಪ, ಇವ್ರು ಯಾರಿರ್ಬೋದು, ಇವರೆಲ್ಲ ಸಹಕಾರ ಕೊಟ್ಟು ಸುಮಾರು ನಾವು ಒಂದು 5-6 ವರ್ಷಗಳ ಕಾಲ ತುಂಬ ವ್ಯವಸ್ಥಿತವಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ವು. ಆದರೆ ಕೋವಿಡ್ ನಂತರ ಸ್ವಲ್ಪ ಈ ಕಾರ್ಯಕ್ರಮ ಹಿನ್ನಡೆ ಆಯಿತು. ಆದರೂ ಸಹ ಜಿಲ್ಲಾ ಮಟ್ಟ, ಕೋಲಾರ ಜಿಲ್ಲಾ ಮಟ್ಟದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಿರಂತರವಾಗಿ ನಮ್ಮ ಡಾಕ್ಟರ್ ನಾರಾಯಣಸ್ವಾಮಿ ಅವರ ಮುಖಾಂತರ ಅವರ ನೇತೃತ್ವದಲ್ಲಿ ನಡೆಸ್ಕೊಂಡು ಬರ್ತಾ ಇರೋದು ತುಂಬಾ ಸಂತೋಷದ ಸುದ್ದಿ. ನಮಗೆ ಅಂಬೇಡ್ಕರ್ ಏನು ಹೇಳಿದ್ರು, ಶಿಕ್ಷಣ, ಸಂಘಟನೆ, ಹೋರಾಟ ಇವು ಪ್ರಮುಖವಾದ ವಿಷಯಗಳನ್ನ ಇಟ್ಕೊಳ್ಳೋಕೆ ಹೇಳಿದ್ರು. ನಮ್ಮಲ್ಲಿ ಆ ಒಂದು ಶಿಕ್ಷಣದ ಪೈಪೋಟಿ ಇವತ್ತು ಹೇಗಾಗಿದೆ ಅಂದ್ರೆ, ನಾವು ರಿಸರ್ವೇಶನ್ನ ಜನರಲ್ ಅಲ್ಲಿ ಫೈಟ್ ಮಾಡೋಂಗಾಗಿದೆ. ಜನರಲ್ಗಿಂತ ನಾವು ರಿಸರ್ವೇಶನ್ ಮಾರ್ಕ್ಸ್ ತೆಗೆದ್ರು ಸಹ ಜನರಲ್ ಅಲ್ಲಿ ಕನ್ಸಿಡರ್ ಮಾಡುವಂತ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ನಮ್ಮ ವಿದ್ಯಾರ್ಥಿಗಳು ತುಂಬಾ ಪ್ರತಿಭಾವಂತರಿದ್ದಾರೆ, ಎಲ್ಲ 90ರ ಮೇಲೆ ಅಂಕಗಳನ್ನು ಪಡೆಯುವಂತ ವಿದ್ಯಾರ್ಥಿಗಳಾಗಿದ್ದಾರೆ. ಇದು ಒಂದು ಸಂತೋಷದ ಸಂಗತಿ. ಆಮೇಲೆ ಯಾವುದೇ ಹೋರಾಟ ಮಾಡಬೇಕಾದ್ರೂ, ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೂ ಪೂರ್ವ ದಿಕ್ಕಿನಿಂದ ಪ್ರಾರಂಭವಾಗುತ್ತೆ. ಪೂರ್ವ ದಿಕ್ಕು ಯಾವುದು ಅಂದರೆ ಅದು ಕೋಲಾರ ಜಿಲ್ಲೆ. ಯಾವುದೇ ಸಂಘಟನೆ ಆಗ್ಬೋದು, ಹೋರಾಟ ಆಗ್ಬೋದು, ಮೊದಲೇ ಪ್ರಾರಂಭವಾಗೋದು ಕೋಲಾರದಿಂದ. ಹಾಗಾಗಿ ಕೋಲಾರ ನಾವು ಪ್ರಮುಖವಾಗಿ ಒಂದು ಸಂಸ್ಥೆ ಅಂತಾನೆ ಅಥವಾ ಒಂದು ಹೋರಾಟ ಅಥವಾ ಒಂದು ಸಂಘಟನೆ ಎಲ್ಲದರಲ್ಲೂ ಪ್ರಮುಖವಾಗಿ ಕೋಲಾರ ವಹಿಸ್ತಾ ಇದೆ. ನಂತರದ ಇವುಗಳಲ್ಲಿ ನಾವು ಬೆಂಗಳೂರು ಕೇಂದ್ರ ಸ್ಥಾನವನ್ನು ವಹಿಸ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನಾವು ವಿದ್ಯಾರ್ಥಿಗಳಿದ್ದೀರಿ, ನಾವು ಏನು ನಿಮಗೆ ಸನ್ಮಾನ ಮಾಡ್ತೀವಿ ಅಥವಾ ಪ್ರತಿಭಾ ಪುರಸ್ಕಾರ ಕೊಡ್ತೀವಿ, ಅದು ಮುಖ್ಯ ಆಗಲ್ಲ, ಅದು ಒಂದು ಉತ್ತೇಜನ ಅಷ್ಟೇ. ನಮ್ಮ ಸಂಘದಿಂದ ಈ ಒಂದು ಉತ್ತೇಜನ ಕಾರ್ಯಕ್ರಮವನ್ನ ಮಾಡಿದ್ರೆ ಇವತ್ತು ನೀವು ಒಬ್ಬರಿಗೆ ಸನ್ಮಾನ ಮಾಡೋದಂದ್ರೆ ನೀವು ನಾಲ್ಕು ಜನಕ್ಕೆ ಮಾದರಿ ಆಗ್ತೀರಾ. ಉಳಿಕೆಯವರು ನಾವು ಚೆನ್ನಾಗಿ ಓದಬೇಕು, ನಾವು ಸಹ ಒಂದು ಪ್ರತಿಭಾ ಪುರಸ್ಕಾರಕ್ಕೆ ನಾವು ಅದನ್ನ ಪೈಪೋಟಿ ಮಾಡಬೇಕು, ನಾವು ಸಮಾಜದಲ್ಲಿ ಒಳ್ಳೆ ಕೆಲಸಗಳನ್ನ ನಾವು ತಗೋಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಓದ್ತೀರ ಅನ್ನೋದಕ್ಕೆ ಒಂದು ಸಣ್ಣ ಈ ಒಂದು ಸಹಾಯ ಅಷ್ಟೇ. ನಮ್ಮ ಈ ಒಂದು ಪ್ರತಿಭಾ ಪುರಸ್ಕಾರದಿಂದ ಒಂದು ಉತ್ತೇಜನ ಕೊಡೋಕ್ಕೋಸ್ಕರ ನಾವು ಇದನ್ನು ಮಾಡ್ತಾ ಇದ್ದೀವಿ. ನಾವು ವಿವಿಧ ಕಾರ್ಯಕ್ರಮಗಳನ್ನು ಸಹ ಮಾಡಿದ್ದೀವಿ. ಬರೀ ಇದೇ ಅಲ್ಲ, ನಿವೃತ್ತಿ ನ್ಯಾಯಾಧೀಶ, ನಿವೃತ್ತಿ ನೌಕರರಿಗಿರ್ಬೋದು ಅಥವಾ ಗ್ರಾಮ ಪಂಚಾಯತಿ ಸದಸ್ಯರಿಗಿರ್ಬೋದು, ಜಿಲ್ಲಾ ಪಂಚಾಯತಿ ಸದಸ್ಯರಿಗಿರ್ಬೋದು, ಇವರಿಗೆಲ್ಲರೂ ನಾವು ಪ್ರತಿಭಾ ಪುರಸ್ಕಾರಗಳನ್ನ ಕೊಡಿಸಿದ್ದೀವಿ. ಕಾರ್ಯಕ್ರಮ ಟೌನಲ್ಲಿ ಇರ್ಬೋದು ಅಥವಾ ಇತರೆ ಮುಖ್ಯ ಮುಖ್ಯ ಸ್ಥಳಗಳಲ್ಲಿ ಮಾಡಿದ್ದೀವಿ. ಅದರಲ್ಲೆಲ್ಲ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದೀರ. ಹಾಗಾಗಿ ಈ ಒಂದು ನಾವು ತಡವಾಗಿ ಬಂದು ನನ್ನ ವಿಷಯನ ಅಷ್ಟಾಗಿ ಅರ್ಥೈಸ್ಕೊಳ್ಳಿಲ್ಲ. ಆದರೂ ಸಹ ನಮ್ಮ ನಾರಾಯಣ ಸ್ವಾಮಿ ಅವರು ಅದು ಬರಲೇಬೇಕು ಅಂದರು. ನಾನು ಯಾಕೆ ಇಷ್ಟು ದಿನಗಳ ಕಾಲ ನಾನು ಈಗ ನಿಮ್ಮ ಕಾರ್ಯಕ್ರಮಕ್ಕೆ ಗೈರು ಹಾಜರಾಗ್ತಾ ಇದ್ದೆ ಅಂದರೆ ನಮ್ಮದು ಪ್ರೋಟೋಕಾಲ್ ಇತ್ತು. ಅದು ಎಲ್ಲ ಒಂದು ಕಡೆ ನಾವು ನೌಕರಿಯಲ್ಲಿದ್ದಾಗ ಬರೋಕ್ಕಾಗ್ತಾ ಇರಲಿಲ್ಲ. ಈಗ ನಾನು ನಿವೃತ್ತಿ ಆಗಿದ್ದೀನಿ, ಈಗ ಸ್ವತಂತ್ರನಿದ್ದೇನೆ. ಅದರ ಜೊತೆಗೆ ಈಗ ನಾನು ನಿವೃತ್ತಿ ಆದ ಮೇಲೆ ನಾನು ಈಗ BBMPಯಲ್ಲಿ ಕಾನೂನು ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ನಿಮಗೆ ಏನಾದರೂ ಕಾನೂನಿನ ಬಗ್ಗೆ ಏನಾದರೂ ಕಾರ್ಪೊರೇಟ್, ಯಾಕಂದ್ರೆ ಕೆಲವರೆಲ್ಲ ಬೆಂಗಳೂರಲ್ಲಿ ಮನೆಗಳು ಇಟ್ಕೊಂಡಿದ್ದಾರೆ BBMP ಲಿಮಿಟ್ಸಲ್ಲಿ, ಅಂಥವುಗಳೇನಾದ್ರು ತೊಂದರೆ ಇದ್ದಾಗ ನೀವು ನಾರಾಯಣ ಸ್ವಾಮಿ ಅವ್ರನ್ನ ಸಂಪರ್ಕ ಮಾಡಿ, ಅದು ಬಂದರೆ ನಾನು ಅದನ್ನು ಬಗೆಹರಿಸ್ಕೊಡ್ತೀನಿ.
ಸೊ ಹಂಗಾಗಿ ಎಲ್ಲರೂ ಸೇರಿ ಒಟ್ಟಾಗಿ ನನ್ನ ಜೊತೆಗೆ ಜೈ ಭೀಮ್ ಅಂತ ಒಂದ್ಸರಿ ಕರಿಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಬಹುಶಃ ನಮ್ಮ ಈ ಕೂಗು ಮೇಲಿರ್ತಕ್ಕಂಥ ಅಂಬೇಡ್ಕರ್ ಅವರಿಗೆ ತಲುಪು ಅಂತ ಕಾಣ್ತೈತೆ. ಬಂಧುಗಳೇ, ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂತ ಹೇಳಿದ್ರೆ, ನಾವೆಲ್ಲ ಮಕ್ಕಳು ಸೇರಿದ್ರಿ, ವಿದ್ಯಾರ್ಥಿ ವಿದ್ಯಾರ್ಥಿಗಳ ಸೇರಿದ್ರಿ, ನಮಗೆ ಯಾಕೆ ಇವತ್ತು ಇಲ್ಲಿ ಈ ವೇದಿಕೆಯಲ್ಲಿ ಎಲ್ಲ ಸೇರ್ಕೊಂಡಿದ್ದೀರಿ, ಯಾಕೆ ಈ ಸಮಾರಂಭ ಆಯೋಜನೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. 1907ನೇ ಇಸ್ವಿನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಾಜನಾಂಗದಲ್ಲಿದ್ದಂತಹ ಹುಟ್ಟಿದಂತಹ ಅಂಬೇಡ್ಕರ್ ಅವರು SSLCಯಲ್ಲಿ ಪಾಸ್ ಆಗ್ತಾರೆ. ಇಡೀ ದೇಶದಲ್ಲಿ ಒಬ್ಬೇ ಒಬ್ಬ ವಿದ್ಯಾರ್ಥಿ ಮಹಾಜನಾಂಗದಲ್ಲಿ ಪಾಸಾದಂತ ವ್ಯಕ್ತಿ ಅಂದ್ರೆ ಅಂಬೇಡ್ಕರ್ ಅವರು. ಅವರಿಗೆ ತಬತ್ತಾರ್ ಅಂತಕ್ಕಂಥ ನಿವಾಸಿಗಳು ಆ ಗ್ರಾಮದಲ್ಲಿ ಆ ಪ್ರದೇಶದಲ್ಲಿದ್ದಂತಹ ನಿವಾಸಿಗಳೆಲ್ಲ ಸೇರ್ಕೊಂಡು ಒಂದು ಸನ್ಮಾನ ಇಟ್ಕೊಳ್ತಾರೆ. ಆ ಸನ್ಮಾನದಲ್ಲಿ ಅರ್ಜುನ್ ಕೇಳಸ್ಕರ್ ಅಂತಕ್ಕಂಥ ಒಬ್ಬ ಮರಾಠಿ ಸಾಹಿತಿ ಬಂದಿರ್ತಾರೆ. ಅವರು ಅಂಬೇಡ್ಕರ್ ಅವರನ್ನ ಪ್ರಶಂಸೆ ಮಾಡಿ ಅವರು ಸ್ವತಃ ಕೈಯಿಂದ ಬಂದಿರತಕ್ಕಂಥ ಗೌತಮ ಬುದ್ಧನ ಒಂದು ಪುಸ್ತಕವನ್ನ ಉಡುಗೊರೆಯಾಗಿ ಕೊಡ್ತಾರೆ. ಆ ಉಡುಗೊರೆಯಾಗಿ ಕೊಟ್ಟಂತ ಪುಸ್ತಕ ಅಂಬೇಡ್ಕರ್ ಅವರು ತಮ್ಮ ಒಂದು ಖಾಸಗಿ ಗ್ರಂಥಾಲಯ ಸ್ಥಾಪನೆ ಮಾಡಿದ್ರು. ಆ ಖಾಸಗಿ ಗ್ರಂಥಾಲಯದಲ್ಲಿ 50,000 ಪುಸ್ತಕಗಳನ್ನ ಸಂಗ್ರಹ ಮಾಡಿದ್ರು. ಆ 50,000 ಪುಸ್ತಕದಲ್ಲಿ ಮೊದಲನೇ ಪುಸ್ತಕ ಗೌತಮ ಬುದ್ಧಂದು. ಬಹುಶಃ ನಿಮ್ಗೆಲ್ಲ ಗೊತ್ತಿದೆ, ಆ ಗೌತಮ ಬುದ್ಧನ ಆ ಪುಸ್ತಕದಿಂದ ಪ್ರೇರೇಪಣೆಗೊಂಡಂತ ಅಂಬೇಡ್ಕರ್ ಅವರು ಮುಂದೆ ಏನಾದ್ರು ಅಂತ ನಮಗೆಲ್ಲ ಅರಿವಿದೆ, ತಮ್ಮೆಲ್ಲ ಅರಿವಿದೆ. ಹಾಗೆ 1936ನೇ ಇಸ್ವಿನಲ್ಲಿ ಒಂದು ಮತಾಂತರ ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿರ್ತಾರೆ ಅಂಬೇಡ್ಕರ್ ಅವರು. ಆ ಅಂಬೇಡ್ಕರ್ ಅವರು ಆ ಸಮಾರಂಭದಲ್ಲಿ ಹೇಳ್ತಾರೆ, ನಾನು ಅಕಸ್ಮಾತ್ ಆಗಿ ಈ ಹಿಂದೂ ಜನಾಂಗದಲ್ಲಿ ಹುಟ್ಟಿದ್ದೇನೆ, ಅನಿವಾರ್ಯವಾಗಿದ್ದು ಹುಟ್ಟಿದ್ದೇನೆ, ಆದ್ರೆ ಸಾಯೋದು ನನ್ನ ಕೈಯಲ್ಲಿದೆ, ನಾನು ಹಿಂದುವಾಗಿ ಸಾಯಲಾರೆ ಅಂತ ಹೇಳ್ತಾರೆ. ಸೊ ಇದರ ಪ್ರತೀಕವಾಗಿ 1956 ಡಿಸೆಂಬರ್ 6ನೇ ತಾರೀಕು ಅವರು ಪರಿನಿರ್ವಾಣ ಹೊಂದ್ತಾರೆ. ಪರಿನಿರ್ವಾಣ ಹೊಂದೋದಕ್ಕೆ 2 ತಿಂಗಳು ಮುಂಚಿತವಾಗಿ ಅವರು ಬೌದ್ಧ ಮತಕ್ಕೆ ಮತಾಂತರ ಹೊಂದ್ತಾರೆ. ಸುಮಾರು 5 ಲಕ್ಷ ಜನ ಅನುಯಾಯಿಗಳೊಂದಿಗೆ ಮತಾಂತರ ಹೊಂದ್ತಾರೆ. ಇದು ಇತಿಹಾಸ. ಮಕ್ಕಳೇ, 1943ರಲ್ಲಿ ಅಂಬೇಡ್ಕರ್ ಅವರಿಗೆ 50 ವರ್ಷ ಆಗಿರ್ತೈತೆ.